Good morning.
Very good morning. ಇವಾಗ ಎದ್ರಾ?
ಅಂಬ ಬಂದಿ.
ಎಲ್ಲಿ ಬಂದಿದೆ ಅಂಬ?
ಅಲ್ಲಿ.
ಗೇಟ್ ಹತ್ರ. ಅಂಬಾಗೇನಾದ್ರು ಕೊಡಿ. ಏನು ಕೊಡೋಣ? ಏನದು?
ಬ್ರೆಡ್.
ಬ್ರೆಡ್ ಕೊಡೋಣ. ಹ್ಞೂ, ಸರಿ. ಲಿಶುಗೆ ಇವತ್ತು ರೊಟ್ಟಿಲಿ ವೆರೈಟಿ ಮಾಡಿಕೊಟ್ಟಿದ್ದೀನಿ ಸಣ್ಣ. ಆಮೇಲೆ ನಾನು ಚಪ್ರದ ಅವರೆಕಾಯಿ ಪಲ್ಯ ಮಾಡಿದ್ದೀನಿ. ತಗೋ ಮಗಳೇ, ತಿನ್ನು ತಿನ್ನು ಕಂದ. ಅವಳು ಹೊರಟು ರೆಡಿಯಾಗಿದ್ದಾಳೆ. ಟಿವಿ ನೋಡ್ತಾ ತಿಂತಾಳೆ ಬೆಳಗ್ಗೆ. ಚೆನ್ನಾಯ್ತಾ ಲಿಶು ಇವತ್ತಿಂದ ರೊಟ್ಟಿ? ಯಾವ ಥರ ರೊಟ್ಟಿ?
ಸಣ್ಣ.
ಸಣ್ಣ design ರೊಟ್ಟಿ ಮಾಡಿದ್ದೀನಿ ನಾನು. ಚೆನ್ನಾಗಿದೆಯಾ ಸಣ್ಣ ರೊಟ್ಟಿ? ಬೇಗ ಬೇಗ ತಿನ್ಬೇಕು, ಆಟಾಡಂಗಿಲ್ಲ. ಸ್ಕೂಲ್ ಬಸ್ ಬರುತ್ತೆ ಈಗ.
Ice cream.
ಪಲ್ಯ ಎಲ್ಲ ಖಾಲಿ ಆಗಬೇಕು ಲಿಶು, ಆಯಿತಾ? Good morning Appu. Good morning Appu. Appu, good morning. ಎದ್ದು ಸೀದಾ ರೊಟ್ಟಿ ನೋಡಕ್ ಬಂದಿದ್ದ ಐಶಾ. ನೀರು ಕುಡೀರಿ ಒಂದು ಸ್ವಲ್ಪ.
ಆನಿಡು ಆನು ಅಮ್ಮ.
ಏನು?
ಆನಿಡು.
ಏನಮ್ಮ?
ಅಪ್ಪ.
ಅಪ್ಪೋ, ಅಕ್ಕ ನೀ ಯಾಕೆ ಕುದೀತಾಳ? ರೊಟ್ಟಿ ತಿಂತಿದ್ದಾಳ ಅಕ್ಕ. ಎದ್ದು ರೊಟ್ಟಿ ತಿಂತಿದ್ದಾಳ. ನಡೀರಿ, ನಿಮಗೂ ನೀರು ಕೊಡ್ತೀನಿ. ಅಪ್ಪು, ನೀರು ಕೊಡ್ತೀನಿ, ನಡೀರಿ. ನಿಪ್ಪಲ್ ಬಾಟ್ಲಿ ತನ್ನಿ ಹೋಗಿ. ಅದು ಬೇಡ, ಅದು ಬೇಡ, ಅಕ್ಕಂದು ಅಕ್ಕಂದು ಅಕ್ಕಂದದು. ಅಪ್ಪು, ಅಕ್ಕಂದದು. ನಿಪ್ಪಲ್ ಬಾಟ್ಲಿ ಕೊಡ್ತೀನಿ, ನಡೀರಿ. ನಿಪ್ಪಲ್ ಬಾಟ್ಲಿ ಎಲ್ಲಿದೆ? ನಿಪ್ಪಲ್ ಬಾಟ್ಲಿ ನಿಮ್ಮದು ಎಲ್ಲಿದೆ ನಿಪ್ಪಲ್ ಬಾಟ್ಲು?
ಅಪ್ಪ. ಅಬ್ಬ.
ಬೇಡ, ನಿಪ್ಪಲ್ ಬಾಟ್ಲಲ್ಲಿ ನೀ ಬೇಡ. ಸಿಪ್ಪರ್ ಕೊಡ್ತೀನಿ, ನಡೀರಿ. ಸಿಪ್ಪರಲ್ಲಿ ಕುಡೀರಂತೆ. ಗುಡ್ ಮಾರ್ನಿಂಗ್ ಮಾಡಿ ನನಗೆ. Good morning, good morning. ಹಾಂ, ನಿದ್ದೆ ಆಗಿಲ್ಲ ಮಗನೇ ಇನ್ನು? ಅಬ್ಬೂ, ನೀವು ಕುಡೀರಂತೆ, ನಡೀರಿ. ಪಿ ಬಿಟ್ಟು ಬರೋಣ ನಡೀರಿ, ಪಿ ಬಿಟ್ಟು ಬರೋಣ ನಡೀರಿ, ಪಿ ಬಿಟ್ಟು ಬರೋಣ ನಡೀರಿ. ಎಲ್ಲಿದೆ ಬಾತ್ರೂಮು? ಬಾತ್ರೂಮ್ ಎಲ್ಲಿದೆ ಪಿ ಬಿಡೋಕ್ಕೆ? ಹಾಂ, ನಡೀರಿ ಮತ್ತೆ ಹೋಗೋಣ. ಹಾಂ, ಹೋಗೋಣ ನಡೀರಿ. ಹ್ಞೂ, ಹಾಂ, ಬನ್ನಿ. ಸೈಡ್ ಪಪ್ಪ, ಸೈಡ್.
ಹಾಂ, ಎಲ್ಲಿದೆ ವಾಶ್ರೂಮು? ಅಲ್ಲಿದೆಯಾ ಬಾತ್ರೂಮು? ಹಾಂ, ಚಡ್ಡಿ ಬಿಚ್ಚಿ ಬಿಚ್ಚಿ. ಅಪ್ಪು, ಆಟಾಡಕ್ಕೆ ಬರೋದಾ ಇಲ್ಲಿ? PBD ಅಂದರೆ ಆಟಾಡಕ್ಕೆ ಬರ್ತೀರಾ ನೀವು ನೀರಲ್ಲಿ? ಸ್ನೇ, ನೀರಲ್ಲಿ ಆಟಾಡೋದಾ ಅಪ್ಪು? ಬೆಳಗ್ಗೆ ಬೆಳಗ್ಗೆ PBD ಬೇಗ. ನೀನು ಹೋಗ್ತೀಯ ಅಪ್ಪು ಆಟಾಡೋಕ್ಕೆ ಅಕ್ಕ ಜೊತೆ? ಅಪ್ಪು ಹೋಗ್ತೀಯ ಆಟಾಡೋಕ್ಕೆ? ಕುಶ್ಲಾ ಕುರ್ಸ್ಲಾ ಕುರುಸ್ಲಾ ಅಪ್ಪು? ಬೇಡ ಬೇಡ, ಕುಚ್ಚಳಲ್ಲ ನೀನು ಅಕ್ಕ ಜೊತೆ ಕುಚ್ಚಳಲ್ಲ. ಆಮು ನಡಿ ಹೋಗೋಣ, ಆಮ್ ತಿನ್ನಕ್ಕೆ ಹೋಗೋಣ ನಡಿ. ಬೇಡ ಆಮ್ ಬೇಡ, ಆಮ್ ಬೇಡ. ಮತ್ತೇನು ಬೇಕು? ಏನು ಬೇಕು? ಏನು ಬೇಕು? ಏನು ಬೇಕು ಮತ್ತೆ? ಆಮ್ ಬೇಡ ಅಂದರೆ ಏನು ತಿಂತೀರಾ? ಟಿಂಗ್ ಟಾಂಗ್ ಮಾಡಬೇಕಾ? ಹಾಂ, ಹೈ ಐಶಾ. ಸಾಕು ಸಾಕು ಸಾಕು.
ವಿಭು ಯಾವಾಗ್ಲೂ TV ನೋಡಿಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಇವತ್ತೂ ಅಷ್ಟೇ TV ನೋಡಿಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದ. ನಾನು ಅವನಿಗೆ ಡ್ಯಾನ್ಸ್ ಮಾಡು ಅಂತ ಎಂಕರೇಜ್ ಮಾಡ್ತಾ ಇದ್ದೆ.
ವಿಭುಗೆ ನಾನೇನು ತೊಗೊಂಡಿದ್ದೀನಿ ಅಂದರೆ ತಿನ್ನಿಸೋದಕ್ಕೆ ರೊಟ್ಟಿನ ಪೀಸ್ ಪೀಸ್ ಮಾಡಿ ಹಾಲಲ್ಲಿ ಸ್ವಲ್ಪ ಹೊತ್ತು ನೆನಾಕಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಪಲ್ಯನೂ ತೊಗೊಂಡಿದ್ದೀನಿ.
ಪಲ್ಯ ಮತ್ತು ರೊಟ್ಟಿನ ನಾನು ಮಿಕ್ಸ್ ಮಾಡಿ ಮಿದ್ದಿ ಅಪ್ಪುಗೆ ತಿನ್ನಿಸ್ತೀನಿ. ಅಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಗಟ್ಟಿ ಪದಾರ್ಥನೂ ಅಪ್ಪು ತಿಂತಾನೆ.
ಆಮ್ ತಿಂತೀರಾ? ನೀರು ಜಾಸ್ತಿ ಕುಡಿಯೋಂಗಿಲ್ಲ, ಆಮ್ ತಿನ್ಬೇಕೀಗ, ಆಮ್ ತಿನ್ನಬೇಕು. ಕೊಡಿ ಬಾಟ್ಲು ಕೊಡಿ, ಕೊಡಿ ಸಿಪ್ಪರ್ ಬಾಟ್ಲು ಕೊಡಿ. ಆಮ್ ತಿನ್ನಲ್ಲ. ಅದೇನದು ಪೂ ಮಾಡೋದು? ನೀರು ಕುಡ್ದು, ನೀರು ಕುಡಿಯೋದು ಪೂ ಮಾಡೋದು, ನೀರು ಕುಡಿಯೋದು ಪೂ ಮಾಡೋದು ಅಲ್ಲ. ನೋಡಲಿ, ಬಟ್ಟೆ ಎಲ್ಲ ಚಂಡಿ ಆಯಿತು, ಬಟ್ಟೆ ಎಲ್ಲ ಚಂಡಿ ಆಯಿತು. ನೋಡಿ, ತಿಂಡಿ ತಿನ್ನಕ್ಕೆ ಹೋಗೋಣ ನಡಿ, ತಿಂಡಿ ತಿನ್ನಕ್ಕೆ ಹೋಗೋಣ ನಡಿ, ಹೊರಗಡೆ ನಡಿ, ಹೊರಗಡೆ ಹೊರಗಡೆ. ಆಮ್ ತಿನ್ನಕ್ಕೆ ಹೋಗೋಣ, ಆಮ್ ತಿನ್ನಕ್ಕೆ ಬರ್ತೀನಿ, ನಾನು ಬರ್ತೀನಿ. ಹಾಂ ನಡೀರಿ, ಡೋರ್ ಓಪನ್ ಮಾಡಿ. ಎಲ್ಲಿ ತಿಂಡಿ ತಿನ್ನೋದಪ್ಪು? ಶಿಟಿನ ಮನೇಲ ಅಪ್ಪು?
ಚೆನ್ನಾಗಿದ್ಯಾ ಆಮು? ಆಮ್ ಬೇಡವಾ ನಿಮಗೆ? ಯಾಕೆ ಬೇಡ ಆಮು? ಚೆನ್ನಾಗಿದ್ಯಾ ವಿಭು ಆಮು? ಅಪ್ಪು, ಯಪ್ಪು, ಹಂಗೆ ಲಾಕ್ ಮಾಡಿ. ಸ್ವಿಚ್ ಬೇಡ, ಬೀಳ್ತೀರಾ. ಚುಣ್ಣಿ. ಹ್ಞೂ, ಕುಡೀರಿ ಮತ್ತೆ. ಏನದು? ಆಮಾಡಿ ಆಮಾಡಿ ಬೇಗ. ಅಪ್ಪು, ಸ್ನಾನ ಮಾಡೋಕೆ ಹೋಗೋಣ ಬೇಗ. ಬಾಲ್ ಇಲ್ಲ ಅಲ್ಲಿ ವಿಭು, ಬಾಲ್ ಇಲ್ಲ ಅಲ್ಲಿ, ಬಾಲ್ ಇಲ್ಲ. ಇಲ್ಲ, ಒಳಗಡೆ ಇದೆ ನೋಡಲ್ಲಿ, ಶೀಟಿನ ಮನೆ ಒಳಗೆ. ಅಲ್ಲಿ ನೋಡಲ್ಲಿ ಬಾಲ್ ಇದೆ. ಆಟಾಡಿ, ಇಲ್ಲೇ ಆಟಾಡಿ, ಗಾಡಿ ಮೇಲೆ ಇಡಿ. ಸಾಂಗ್ ಹಾಕಿ, ಸಾಂಗ್ ಸಾಂಗ್ ಹಾಕಿ. ಯಾರ್ದಿದು ಗಾಡಿ? ಯಾರ್ದಿದು ಗಾಡಿ? ಲಿಶು ಅಕ್ಕಂದ? ಚಿನ್ನು, ಲಿಶು ಅಕ್ಕಂದ ಇದು ಗಾಡಿ? ಅಕ್ಕಂಗೆ ತಂದಿದ್ದು ಚಿಕ್ಕವಳಿದ್ದಾಗ. ಯಾರ್ದದು ಗಾಡಿ? ಅಕ್ಕಂದ? ಅಕ್ಕಂದು. ಯಾರ್ದದು? ಅಕ್ಕ, ಅಕ್ಕ. ಏನು ಕಳ್ತಾ ಇರೋದು? ಏನು ಕಳ್ತಿದ್ದೀರಾ? ಆ? ಏನು ಕಳ್ತಿದ್ದೀರಾ? ಹಾಂ, ನಡಿ ನಡಿ ನಡಿ, ಸ್ನಾನ ಮಾಡಿಸ್ತೀನಿ ನೋಡಿ. ಸ್ನಾನ ಕರ್ಕೊಂಡು ಹೋಗ್ತಿಲ್ಲ ಅಂತ ಅಳ್ತಿರೋದಾ? ಹಾಂ, ಸ್ನಾನ ಕರ್ಕೊಂಡು ಹೋಗ್ತಿಲ್ಲ ಅಂತ ಅಳ್ತಿರೋದು ಅಪ್ಪು ನೀನು? ನೀರು ಬಿಡು, ನೀರು ಬಿಡು. ತಣ್ಣೀರ್ ಬೇಡ ಕದ, ತಣ್ಣೀರ್ ಬೇಡ. ಸ್ನಾನ ಮಾಡಿ ನೀವು, ನೀರ ಸ್ನಾನ ಮಾಡಿ. ಸ್ವಲ್ಪ ಹೆಂಗೆ ಹಚ್ಚೋದು? ಹಾಂ, ನೀರು ಕಳಿ, ನೀರು ಕಳಿ. ಆ ಆ ಆ ಆ ಹೇಳ್ಬೇಕು, ಆ ಅನ್ಬೇಕು.
ಮೈ ಮೇಲೆ ನೀರು ಹಾಕೊಳ್ಳಿ ಅಪ್ಪು, ಸ್ನಾನ ಮಾಡಿ ಬೇಗ ಬೇಗ. ಹಾಂ, ಸ್ನಾನ ಮಾಡಿ, ಹಚ್ಕೊಳ್ಳಿ, ಹಾಕೊಳ್ಳಿ, ನೀರು ಹಾಕೊಳ್ಳಿ. ಬಿಡಿ, ಚಪ ಚಪ ಚಪ. ನೀರೆಲ್ಲ ಚೆಲ್ಲೋಯ್ತು ಅಪ್ಪು, ಎಲ್ಲ ನೀರು ಚೆಲ್ಲೋಯ್ತು. ಸ್ನಾನ ಮಾಡಿ ಅಂತ ಅಡ್ಡಾಡ್ತಿರೋದಾ ಚಿನ್ನು? ಆ ಆ.
ಅದು ಓಪನ್ ಮಾಡಿ, ಅದು ಇಲ್ಲ ಹಣೆಗಿಡ್ತೀನಿ ಎಲ್ಲ. ಹಾಂ, ಇದೊಂದು ಇಡೋಣ, ಇದನ್ನು ಇಡೋಣ. ತಡಿ ತಡಿ. Good night Appu, good night. Say good night Appu, say good night, good night. Dance Appu, Appu dance dance dance, Appu dance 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 dance, ಅಪ್ಪುನೇ dance dance dance, Appu dance dance dance, Appu dance dance dance, Appu dance dance dance, Appu dance dance dance. The wheels on the bus go round and round, all through the town. The wheels on the bus go round and round, round and round, round and round. The wheels on the bus go round.
ಹಂಗ ಡ್ಯಾನ್ಸ್ ಮಾಡೋದು? ಹಂಗ ಹಂಗ ಡ್ಯಾನ್ಸ್ ಮಾಡೋದು? ಹೆಂಗ್ ಡ್ಯಾನ್ಸ್ ಮಾಡೋದಪ್ಪು? ಅಪ್ಪು ಹೆಂಗ್ ಡ್ಯಾನ್ಸ್ ಮಾಡೋದು? ಡ್ಯಾನ್ಸ್ ಮಾಡು.
ಹೆಂಗಿದೆ ಕಣ್ಣು? ನಿನ್ನ ಕಣ್ಣು ಹೆಂಗಿದೆ? ಕಣ್ಣು ನೋಡಿ. ಪುತ್ತು ಕೊಡು ಒಂದು ಫ್ಲೈಯಿಂಗ್ ಕಿಸ್ ಕೊಡು. ಭುಜ ಕುಣಿಸು, ಭುಜ. ಆ ಭುಜ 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 ಹೆಂಗೆ ಕುಣಿಸೋದು? ಹಾಡಂಗೆ ಹೇಳೋದು? ಕುಣಿಬೇಡ, ಹಾಡಂಗೆ ಹೇಳೋದು ಹಾಡು. ಎಲ್ಲಿ ಪಚಳೋದು? ಅಲ್ಲ ಪಚಳೋದು ಎಲ್ಲಿ ಬೇಕಲ್ಲೆಲ್ಲ ಪಚಳದ? ಯಾಕೆ ಮಲ್ಕೊಂಡಿದ್ದೀರಾ? ಯಾಕೆ ಮಲ್ಗಿರೋದು? ಯಾಕೆ ಮಲ್ಗಿರೋದು ಅಪ್ಪು?
ನೋಡಲ್ಲ, ಅಕ್ಕ ಜೋಕಾಲಿ ಮೇಲೆ ಮಲ್ಕೊಂಡಿದ್ದಾಳೆ.
ವಿಭೋ ಬನ್ನಿ, ನೀವು ಜೋಕಾಲಿ ಮೇಲೆ ಮಲ್ಕೊಳ್ಳಿ.